ರುಚಿಯಾಗಿ ಹಾಗೆ ಸ್ಪೈಸಿಯಾಗಿ ಜ್ಯೂಸಿ ಆಗಿರುವಂತಹ chicken ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಎಲ್ರಿಗೂ chicken ಪ್ರಿಯರೇ. chicken ಪ್ರಿಯರಿಗಂತೂ ಇದು ತುಂಬ ಸಖತ್ತಾಗಿರೋ ಗ್ರೇವಿ ಅಂತ ಹೇಳ್ಬೋದು. ನೀವು ಇದನ್ನು ಚಪಾತಿ, ಅನ್ನಕ್ಕೆ, ಮುದ್ದೆ ಏನಾದರೂ ಯೂಸ್ ಮಾಡ್ಬೋದು. ಹಾಗೆ ಸೈಡ್ ಡಿಶ್ಶಾಗಿ ನಾವು ಹಾಗೆ ತಿಂತೀವಿ ಅಂದರೂ ಹಾಗೇ ತಿನ್ಬೋದು. ಇದ್ರ ಮೇಲೆ ಸ್ವಲ್ಪ ನಿಂಬೆ ಹುಳಿ ಬಿಟ್ಕೊಂಡು ತಿಂತಾಯಿದ್ರೆ ಅಬ್ಬಾ ಅನಿಸುತ್ತೆ. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಏನು ಯಾರು ನನ್ನ ಚಾನಲ್ನ subcribe ಮಾಡಿಲ್ಲ, ಪ್ಲೀಸ್ subcribe ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋ ನೋಡ್ತಾಯಿರಿ. ಬನ್ನಿ, ಇವತ್ತಿನ ರೆಸಿಪಿನ ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲು ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು chicken ತೊಗೊಂಡಿದ್ದೀನಿ. ಈ ಅರ್ಧ ಕೆಜಿ ಚಿಕನ್ಗೆ ಇಲ್ಲಿ 10ರಿಂದ 15 ತನಕ ನಾನು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಹಸಿಮೆಣಸಿನ್ಕಾಯಿನ ನಾವು ಕ್ರಷ್ ಮಾಡ್ಕೋಬೇಕು, ಪೇಸ್ಟ್ ಅಲ್ಲ, ಕ್ರಷ್ ಮಾಡ್ಕೋಬೇಕು. ನೀವು ಮಿಕ್ಸಿಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಕುಟಾಣಿ ಇರುತ್ತಲ್ವ, ಕುಟಾಣಿಲೂ ಅಷ್ಟೇ ಜಜ್ಜಿ ಬರೀ ಕ್ರಷ್ ಥರ ಮಾಡ್ಕೊಳ್ಳಿ. ಪೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಪೇಸ್ಟ್ ಆದರೆ ಬೇರೆ ಥರ ಆಗುತ್ತೆ. ಈ ಕ್ರಷ್ ಆಗಿರೋಂತಹದ್ದನ್ನು ಮಿಕ್ಸಿಲಿ ಮಾಡ್ಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ಈಗ ನಾನು ಇಲ್ಲಿ ಒಂದು ಬಾಣಲೆ ತೊಗೋತಾ ಇದ್ದೀನಿ. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆನ ಹಾಕಿ ನಾನು ಇದಕ್ಕೆ ಒಂದು 5-6 ಅಷ್ಟು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ, ಇದು ಬೇರೆ ಥರ ಕೋಟಿಂಗ್ ಕೊಡುತ್ತೆ. ಸೊ ಹಾಗಾಗಿ ಈಗ ನಾವು ಕ್ರಷ್ ಮಾಡ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿನ, ಈ ಹಸಿಮೆಣಸಿನ್ಕಾಯಿನ ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆನೂ ಹೋಗುತ್ತೆ. ಹಾಗೆ ಇವಾಗ ಗ್ಯಾಸ್ಟ್ರಿಕ್ಕು ಹಾಗೆ ತೇಗು, ಹುಳಿ ತೇಗು ಎಲ್ಲ ಬರುತ್ತಲ್ಲ, ಅದು ಯಾವುದು ಬರಲ್ಲ. ಸೊ ಹಾಗಾಗಿ ಎಣ್ಣೆಲಿ ನೀಟಾಗಿ ನಾವು ಫ್ರೈ ಮಾಡ್ಕೋತಾ ಹೋಗಬೇಕು. ಒಂದು 5 ಮಿನಿಟ್ಸ್, ಒಂದು 2 ಮಿನಿಟ್ಸ್ ಅಷ್ಟಲ್ಲಿಗೆ ನಿಮಗೆ ಫ್ರೈ ಅದು ರೆಡಿ ಆಗುತ್ತೆ. ಈ ಫ್ರೈಗೆ ನಾವೀಗ ನಾವೇನು ಚಿಕನ್ನ ನೀಟಾಗಿ ತೊಳೆದು ವಾಶ್ ಮಾಡ್ಕೊಂಡಿರೋಂತಹದ್ದು ಚಿಕನ್ನ ಆ್ಯಡ್ ಮಾಡ್ಕೋಬೇಕು. ಇದು ನಾನು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ತೊಗೊಂಡಿದ್ದೀರ ಅಷ್ಟಕ್ಕೆ ಮಾಡ್ಕೊಳ್ಳಿ. ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋತಾ ಹೋಗಬೇಕು. ಇದು ಅಷ್ಟೇ, ಇದರಲ್ಲಿ ಆಲ್ರೆಡಿ ನಾವು ನೀರನ್ನ ಚೆನ್ನಾಗಿ ಸೋಸಿರ್ತೀವಲ್ವ, ಹಾಗಾಗಿ ಇದರಲ್ಲಿ ಒಂಚೂರು ಎಣ್ಣೆ ಇರಲ್ಲ, ನೀರಿರಲ್ಲ. ಸೊ ಅದು ನೀರು ಬಿಟ್ಕೋತಾ ಹೋಗುತ್ತೆ. ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡು ಅದು ನೀಟಾಗಿ ಫ್ರೈ ಆಗಬೇಕು. ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಒಂದು 10 ನಿಮಿಷನಷ್ಟು ಬಿಟ್ಟು ನೀಟಾಗಿ ಬೇಯೋ ತನಕ ಹಾಗೆ ಬಿಡಿ.
ಹಾಗೆ ಒಂದು ಟಿಪ್ಸ್ ಅಂತ ಹೇಳಿದರೆ, ನಾವು ಚಿಕನ್ನ ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಉಪ್ಪನ್ನ ಹಾಕಿ ವಾಶ್ ಮಾಡೋದ್ರಿಂದ ಅದರಲ್ಲಿ ಏನೇ ಬ್ಯಾಕ್ಟೀರಿಯಾಸ್ಗಳಿದ್ರೂ ಅದೆಲ್ಲ ಹೋಗುತ್ತೆ ಅಂತಾರೆ. ನೀಟಾಗಿ ಯಾವಾಗಲೂ ಅಷ್ಟೇ ಹೊರಗಡೆಯಿಂದ ತಂದಿರೋ ಚಿಕನ್ನ ನೀಟಾಗಿ ವಾಶ್ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಗೆ 1 ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇಷ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಯಾಕಂದರೆ ಚಿಕನ್ನಲ್ಲಿ ನಿಮಗೆ ಜ್ಯೂಸಿ ಬೇಕು ಅಂತ ಹೇಳಿದ್ರೆ ನಾವು ಅದನ್ನು ನೀಟಾಗಿ ಸ್ವಲ್ಪ ನೀರು ಹಾಕಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಜ್ಯೂಸಿ ಬೇಡ, ಡ್ರೈ ಅಂತ ಹೇಳಿದ್ರೆ ನೀವು ಅದೇ ರೀತಿ ಎಣ್ಣೆಲೇ ಫ್ರೈ ಮಾಡ್ಕೋಬೋದು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ, ನೀವು ನೋಡ್ಬೋದು. ಇವಾಗ ನೋಡಿ, ನಾನು ಏನು ಮಿಕ್ಸಿಲಿ ನಾನು ಕ್ರಷ್ ಮಾಡ್ಕೊಂಡಿದ್ದೆ ಹಸಿಮೆಣ್ಸಿಗೆ, ಅದರಲ್ಲೇ ಸ್ವಲ್ಪ ನೀರು ತೊಗೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ನೀಟಾಗಿ ನಮ್ಗೆ ಯಾಕಂದರೆ ಎಣ್ಣೆಲೇ ಫ್ರೈ ಮಾಡ್ಕೋತಾ ಹೋದರೆ ಪೂರ್ತಿಯಾಗಿ ಡ್ರೈ ಅನಿಸುತ್ತೆ. ಆದರೆ ನೀವು ನೀರು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಬೇಗನೂ ಬೇಯುತ್ತೆ, ಹಾಗೆ ನಿಮಗೆ ಅದೇನು ಜ್ಯೂಸಿ ಅಂತೀವಿ ಆ ಜ್ಯೂಸಿ ಫ್ಲೇವರ್ನ ಕೊಡ್ತಾ ಹೋಗುತ್ತೆ. ಈಗ ನೋಡಿ 5 ಮಿನಿಟ್ಸ್ ಆಗಿತ್ತು. ನಾನು ನೀಟಾಗಿ ಫ್ರೈ ಮಾಡ್ಕೊಂಡು ಅದು ನೋಡ್ತಿದ್ದೀರಾ ಕುದೀತಾ ಇದೆ. ಇದು ನೀಟಾಗಿ ನಮಗೆ ಚಿಕನಿಗೆ ಅದು ನೀಟಾಗಿ ಖಾರ ಉಪ್ಪು ಏನಿದೆ ಅದು ನೀಟಾಗಿ ಕೂಡ್ಕೋಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಮಿಕ್ಸ್ ಮಾಡ್ಕೋತಾ ಇರಿ. ಯಾವಾಗಲೂ chicken ಕೈ ಆಡಿಸ್ತಾ ಇರಿ, ಯಾಕಂದರೆ ಕೆಳಗಡೆ ಒತ್ತಬಾರ್ದಲ್ವ. ಸೊ ಹಾಗಾಗಿ ನೀಟಾಗಿ ಇವಾಗ ಕುದೀತಾ ಇದೆ. ನೀಟಾಗಿ ಬೆಂದಷ್ಟು ನಮಗೆ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ನಾನು ಅದನ್ನು ಒಂದು 10 ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ನೋಡೋಣ. ಈಗ ಇದಕ್ಕೆ ಒಂದು ಬೌಲ್ಗೆ ನಾನು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಈ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ತೆಳ್ಳಗೆ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕು. ಈ ರೀತಿ ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಚಿಕನ್ಗೆ ಆ್ಯಡ್ ಮಾಡಬೇಕು. ಇವಾಗ ನೋಡಿ ಬೆಂದಿದೆ. ಈಗ ನೋಡಿ ಅದನ್ನು ಹಾಕ್ತಾ ತಿರುಗಿಸ್ತಾ ಇದೆ. ನೋಡಿ ಇಷ್ಟು ಇವಾಗ ಗಟ್ಟಿ ಬಂದಿದೆ ಅದು ಆಲ್ರೆಡಿ. ಈಗ ನೋಡಿ ಕುದ್ದಿ ಕುದ್ದಿ ನಿಮಗೆ ನೀರು ಡ್ರೈ ಆಗಬೇಕು. ಆ ನೀರು ಡ್ರೈ ಆದಾಗಲೇ ನಿಮಗೆ chicken ಫ್ಲೇವರ್ಗೆ ನೀಟಾಗಿ ಅದು ಹತ್ಕೊಳ್ಳೋದು. ನಂತರ ಇದಕ್ಕೆ ನಾನು ಇವಾಗ ಏನದು ಪೇಸ್ಟ ತಯಾರಿಸ್ಕೊಂಡಿದ್ದೆ ಕಾರ್ನ್ಫ್ಲೋರ್ದು. ಸೊ ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಇದು ಏನಕ್ಕೆ ಅಂದರೆ ಥಿಕ್ನೆಸ್ ಬರೋದಕ್ಕೆ, ನಿಮಗೆ ಗ್ರೇವಿ ಥರ ಕನ್ಸಿಸ್ಟೆನ್ಸಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಈಗ ನಾನು ಸ್ವಲ್ಪ ಇಲ್ಲಿ ಚಿಲ್ಲಿ ಸಾಸ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಆಪ್ಷನಲ್ ಹಾಕೋಬೋದು, ಇಲ್ಲಾಂದರೆ ಬೇಡ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ಸೋಯಾ ಸಾಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಮಿಕ್ಸ್ ನೀಟಾಗಿ ಅದನ್ನೆರಡು ಹಾಕಿ ನೀಟಾಗಿ ಅಷ್ಟನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಸೋಯಾ ಸಾಸ್ ಅಷ್ಟೇ ನಿಮಗೆ ಹುಳಿ ಫ್ಲೇವರ್ ಕೊಡುತ್ತೆ. ಚಿಕನ್ಗೆ ಇದು ಸ್ಪೈಸಿ ಆಗಿರೋದ್ರಿಂದ ಅದು ಉಪ್ಪು ಹುಳಿ ಖಾರ ಎಲ್ಲ ಒಟ್ಟು ಮಿಕ್ಸ್ ಆಗಿ ನಿಮಗೆ ಚಿಕನ್ನು ಅಷ್ಟು ತುಂಬ ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ. ಈಗ ಇದನ್ನು ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್, ಇನ್ನೊಂದು ಸ್ವಲ್ಪ 5 ಮಿನಿಟ್ಸ್ ಅಷ್ಟು ಬೇಯಿಸ್ಕೊಳಕ್ಕೆ ಬಿಟ್ಬಿಡಿ. ನೀಟಾಗಷ್ಟೇ ನಾವು ಯಾವಾಗಲೂ ಅಷ್ಟೇ ಚಿಕನ್ನ ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಒತ್ತುತ್ತೆ. ನಾವಿವಾಗ ಸೋಯಾ ಸಾಸ್ ಆ್ಯಡ್ ಮಾಡಿರೋದ್ರಿಂದ ಇವಾಗ ನಾವು ಏನು ಎಣ್ಣೆ ಆಯಿಲ್ ಹಾಕಿರ್ತೀವಿ ಅದು ಬಿಡ್ತಾ ಬರುತ್ತೆ ಮೇಲೆ. ಹಾಗಾಗಿ ನೋಡಿ ಇಷ್ಟು ಚೆನ್ನಾಗಿ ಬೆಂದರೆ ನಿಮಗೆ chicken ರೆಡಿ ಅಂತಲೇ ಅನ್ಕೋಬೇಕು. ನೀವು 1 kg ಅರ್ಧ kg ಏನು ಹಾಕ್ಕೊಂಡ್ರು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಐಟಮ್ಸ್ಗಳೀಗ ಹಸಿಮೆಣಸಿನ್ಕಾಯಿ ನಾನು ಅರ್ಧಕ್ಕೆ 15 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು 1 kg ತೊಗೋತಿದ್ದೀನಿ ಅಂದರೆ ಅದಕ್ಕೆ ಡಬಲ್ ಮಾಡ್ಕೊಳ್ಳಿ. ನೀವು ಖಾರ ತುಂಬ ಖಾರ ನಿಮಗೆ ಬೇಡ ಅಂದವರು ಬೇಕಾದ್ರೆ ಹಸಿಮೆಣಸಿನ್ಕಾಯಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇದಕ್ಕೆ ಖಾರ ಪುಡಿ ಬೇರೆ ಥರ ಹಾಕ್ಕೊಂಡೋದ್ರೆ ಅದು ಬೇರೆ ಥರ ಆಗುತ್ತೆ. ಬಟ್ ನಾನಿಲ್ಲಿ ಸ್ಪೈಸಿ ಮಾಡ್ತಿರೋದ್ರಿಂದ, ಅದು ಚಿಲ್ಲಿ ಆಗಿರೋದ್ರಿಂದ ಚಿಲ್ಲಿ ಚಿಕನ್ನೇ ಆಗಬೇಕು ಅಂತ ಹೇಳ್ಬಿಟ್ಟು ಬರೀ ನಾನು ಹಸಿಮೆಣಸಿನ್ಕಾಯಿ ಆ್ಯಡ್ ಮಾಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ರೆಸಿಪಿ. ನಾನು ಒಂದ್ಸರಿ ಟ್ರೈ ಮಾಡಿ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನೋಡಿ ಇವಾಗ chicken ತೋರಿಸ್ತಾ ಇದ್ದೀನಿ. ಇದು ಇವಾಗ ಆಲ್ರೆಡಿ ನೀಟಾಗಿ ಬೆಂದಿದೆ.
ಸ್ವಲ್ಪ ಸ್ವಲ್ಪ ತಳ ಹಿಡ್ದೇ ಹಿಡಿಯುತ್ತೆ. ನೀವು ಅದಕ್ಕೆ ನಾನು ಹೇಳ್ತೀನಿ ತಿರುಗಿಸ್ಕೊತಾ ಇರಬೇಕು, ಯಾಕಂದರೆ ಸಾಸ್ ಹಾಕಿರೋದ್ರಿಂದ ಅದು ಸಾಸ್ ಕನ್ಸಿಸ್ಟೆನ್ಸಿ ಇರುತ್ತೆ, ಅದು ಬಾಣಲಿಗೆ ಬೇಗ ಹೇಳ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಇವಾಗ ರೆಡಿಯಾಗಿದೆ, ತೋರಿಸ್ತಾ ಇದ್ದೀನಿ. ಇಷ್ಟು ಗ್ರೇವಿ ಥರನೂ ಬರಲ್ಲ, ಈ ಕಡೆ ಫ್ರೈ ಥರನೂ ಅನ್ಸಲ್ಲ ನಿಮಗೆ. ನೀವು ಇದನ್ನು ಅನ್ನಕ್ಕೂ ಸಮೇತ ಯೂಸ್ ಮಾಡ್ಬೋದು. ಆ ಗ್ರೇವಿ ಇದೆಯಲ್ಲ ಅಷ್ಟೇ ಗ್ರೇವಿ ಸಾಕು ನಿಮಗೆ, ಪೂರ್ತಿ ಅನ್ನ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಸ್ಪೈಸಿಯಾಗಿರುವಂತಹ ಹಸಿಮೆಣಸಿನ್ಕಾಯಿಂದ ಸ್ಪೈಸಿ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ನೋಡಿ ನಿಮ್ಗೆ ತೋರಿಸ್ತೈತಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂದರೆ, ನಾನು ಹೇಳ್ದಾಗೆ ನೀವು ನೀರಲ್ಲಿ ಬೇಯಿಸ್ಕೊಂಡಾಗ ಅದು ಜ್ಯೂಸಿ ಕನ್ಸಿಸ್ಟೆನ್ಸಿ ಜಾಸ್ತಿ ಬರುತ್ತೆ. ಹಾಗಾಗಿ ಚಿಲ್ಲಿ ಚಿಕನ್ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಬೇಯಿಸ್ಕೊಳ್ಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ಹೇಳಿ ನನಗೊಂದು ಲೈಕ್ ಕೊಡ್ತಾ ಹೋಗಿ ಪ್ಲೀಸ್. ಇನ್ನು ಯಾರ್ಯಾರು subcribe ಮಾಡಿಲ್ಲ ನನ್ನ ಚಾನಲ್, ಪ್ಲೀಸ್ subcribe ಮಾಡಿ. ಹಾಗೆ thanks for the watching.